ಎಸ್, ವೀಕ್ಷಕರ ಲೆಕ್ಕಾಚಾರ ಸರಿಯಾಗೇ ಇದೆ. ರಾಮಾಚಾರಿ ಸತ್ತಿಲ್ಲ, ಸತ್ತಿದ್ದು ಕೃಷ್ಣ ಅಂತ ಹೇಳ್ತಾನೆ ಬಂದಿದ್ರು. ಇದೀಗ ಕಡೆಗೂ ರಾಮಾಚಾರಿ ಎಂಟ್ರಿ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಸತ್ತಿದ್ದು ನಾನಲ್ಲ ಕೃಷ್ಣ ಅನ್ನೋದನ್ನ ರಿವೀಲ್ ಮಾಡಿದ್ದಾನೆ. ಇದೀಗ ತಮ್ಮನ ಸಾವಿಗೆ ಕಾರಣರಾದವರ ವಿರುದ್ಧ ಸಮರ ಸಾರಲು ರಾಮಾಚಾರಿ ಮುಂದಾಗಿದ್ದಾನೆ. ರಾಮಾಚಾರಿ ಸೇಡು ತೀರಿಸಿಕೊಳ್ಳೋದಂತೂ ಪಕ್ಕ. ಇದೀಗ ರುಕ್ಮಿಣಿ, ಮಾನ್ಯತಾ, ನವದೀಪ್ ಸಕ್ಸೇನಾಗೆ ಮುಂದೈತೆ ಮಾರಿ ಹಬ್ಬ ಅಂತ ವೀಕ್ಷಕರು ಹೇಳ್ತಿದ್ದಾರೆ. ಹಾಗಾದ್ರೆ ರಾಮಾಚಾರಿ ಇಷ್ಟು ದಿನ ಎಲ್ಲಿದ್ದ, ಶತ್ರುಗಳಿಂದ ಬಚಾವಾಗಿದ್ದು ಹೇಗೆ ಅನ್ನೋದನ್ನ ಹೇಳ್ತೀನಿ. ನಾನು ಶ್ವೇತಾ, ನೀವು suddi yaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ರಾಮಾಚಾರಿ ಸೀರಿಯಲ್ ಈಗ ರೋಚಕ ಘಟ್ಟ ತಲುಪಿದೆ. ಶತ್ರುಗಳು ರಾಮಾಚಾರಿಯನ್ನ ಕೊಲ್ಬೇಕು ಅಂತ ಇಷ್ಟು ದಿನ ಹೊಂಚು ಹಾಕಿ ಕಾಯ್ತಾ ಇದ್ರು. ಆದ್ರೆ ಎಷ್ಟೇ ಷಡ್ಯಂತರ ನಡೆಸಿದ್ರು ಕೂಡ ರಾಮಾಚಾರಿ ಬಚಾವಾಗ್ತಾ ಬಂದಿದ್ದಾನೆ. ಇದೀಗ ಮತ್ತೊಮ್ಮೆ ರಾಮಾಚಾರಿ ಸಾವನ್ನ ಗೆದ್ದಿದ್ದಾನೆ. ರಾಮಾಚಾರಿ ಕಡೆಗೂ ಮನೆಗೆ ಬಂದಿದ್ದಾನೆ. ನಡೆದಿರೋ ಘಟನೆಯನ್ನ ಈಗ ಬಾಯ್ಬಿಟ್ಟಿದ್ದಾನೆ. ನನ್ನನ್ನ ಉಳಿಸಲು ಕೃಷ್ಣ ಪ್ರಾಣತ್ಯಾಗ ಮಾಡಿದ್ದಾನೆ ಅನ್ನೋದನ್ನ ಮುರಾರಿ ಮುಂದೆ ಬಾಯ್ಬಿಟ್ಟಿದ್ದಾನೆ. ಇಷ್ಟು ದಿನ ರಾಮಾಚಾರಿ ಸತ್ತಿದ್ದಾನೆ ಅಂತಾನೆ ಸೀರಿಯಲ್ನಲ್ಲಿ ತೋರಿಸಲಾಗ್ತಿತ್ತು. ರಾಮಾಚಾರಿ ಅನ್ಕೊಂಡು ಅಂತಿಮ ಕಾರ್ಯ ಕೂಡ ಮಾಡಲಾಗಿದೆ. ರಾಮಾಚಾರಿ ಸತ್ತಿದ್ದಾನೆ ಅನ್ಕೊಂಡು ಕುತಂತ್ರಿಗಳು ಕೂಡ ಸಂಭ್ರಮಿಸ್ತಿದ್ದಾರೆ. ರುಕ್ಮಿಣಿ ಚಾರು ಮೇಲೆ ಸೇಡು ತೀರಿಸಿಕೊಳ್ಬೇಕು ಅಂತ ಕುಂಕುಮ ಅಳಿಸೋ ಶಾಸ್ತ್ರ ಕೂಡ ಮಾಡಿಸಿದ್ದಾಳೆ. ಆದ್ರೆ ವೀಕ್ಷಕರು ಆರಂಭದಿಂದಲೂ ರಾಮಾಚಾರಿ ಸತ್ತಿಲ್ಲ ಅಂತ ಹೇಳ್ತಾ ಬಂದಿದ್ರು. ಅದು ಈಗ ನಿಜವಾಗಿದೆ. ಇದೀಗ ರಾಮಾಚಾರಿ ಎಂಟ್ರಿ ಕೊಟ್ಟಿದ್ದಾನೆ. ರಾಮಾಚಾರಿ ಮನೆಗೆ ಬಂದು ತಾನು ಬಚಾವಾಗಿದ್ದು ಹೇಗೆ, ಕೃಷ್ಣ ಸತ್ತಿದ್ದು ಹೇಗೆ ಅನ್ನೋದನ್ನ ವಿವರವಾಗಿ ಹೇಳಿದ್ದಾನೆ. ಹೌದು, ಚಾರು ತಂದೆ ಜೈಲಿನಲ್ಲಿದ್ದಾರೆ. ಅವರನ್ನ ಬಿಡಿಸಲು ಹೋಗಿ ರಾಮಾಚಾರಿ ಕುತಂತ್ರಿಗಳ ಬಲೆಯಲ್ಲಿ ಸಿಲುಕಿಕೊಂಡಿದ್ದ. ಇದು ಕೃಷ್ಣನಿಗೆ ಗೊತ್ತಾಗಿದೆ. ರಾಮಾಚಾರಿಗೆ ಇದನ್ನ ತಿಳಿಸ್ಬೇಕು ಅಂತ ಕೃಷ್ಣ ಹಿಂಬಾಲಿಸಿದ್ದ. ಆದ್ರೆ ಅದು ಸಾಧ್ಯವಾಗಿಲ್ಲ. ರಾಮಾಚಾರಿ ಫ್ಯಾಕ್ಟ್ರಿಗೆ ಬರ್ತಿದ್ದಂತೆ ನವದೀಪ್ ಸಕ್ಸೇನಾ ರಾಮಾಚಾರಿಗೆ ಶೂಟ್ ಮಾಡಿದ್ದ. ಈ ವೇಳೆ ರಾಮಾಚಾರಿ ಹೇಗೋ ತಪ್ಪಿಸಿಕೊಂಡು ಹೋಗಿ ಬಚಾವಾಗಿದ್ದ. ರಾಮಾಚಾರಿಯನ್ನ ಆಟೋ ಚಾಲಕನೊಬ್ಬ ಆಸ್ಪತ್ರೆಗೆ ಸೇರಿಸಿ ಬಚಾವ್ ಮಾಡಿದ್ರು. ಆದ್ರೆ ಕುತಂತ್ರಿಗಳ ಬಲೆಯಲ್ಲಿ ಕೃಷ್ಣ ಸಿಕ್ಕಾಕೊಂಡಿದ್ದಾನೆ. ಕೃಷ್ಣನನ್ನೇ ರಾಮಾಚಾರಿ ಅಂದ್ಕೊಂಡು ಮಾನ್ಯತಾ, ನವದೀಪ್ ಸಕ್ಸೇನಾ, ರುಕ್ಮಿಣಿ ಚಾಚು ಚುಚ್ಚಿದ್ದಾರೆ ಅನ್ನೋದನ್ನ ಮುರಾರಿ ಮುಂದೆ ಹೇಳಿದ್ದಾನೆ ರಾಮಾಚಾರಿ. ಇದೀಗ ರಾಮಾಚಾರಿ ಬದುಕಿರೋ ವಿಚಾರ ಚಾರುಗೆ ಗೊತ್ತಾದ್ರೆ ಖುಷಿಯಲ್ಲಿ ತೇಲಾಡೋದು ಪಕ್ಕ. ಮತ್ತೊಂದ್ ಕಡೆ ರುಕ್ಮಿಣಿ ಚಾರುವನ್ನ ವಿಧವೆ ಆಗುವಂತೆ ಮಾಡಿ ಸೇಡು ತೀರಿಸಿಕೊಂಡೆ ಅಂತ ಸಂಭ್ರಮಿಸ್ತಿದ್ದಾಳೆ. ಇದೀಗ ಆಕೆಗೆ ಕೃಷ್ಣ ಬದುಕಿಲ್ಲ ಅನ್ನೋದು ಗೊತ್ತಾದ್ರೆ ಆಕೆ ಕತೆ ಏನಾಗಲಿದೆ ಅನ್ನೋ ಕ್ಯೂರಿಯಾಸಿಟಿ ಕೂಡ ವೀಕ್ಷಕರಲ್ಲಿದೆ. ಆದ್ರೆ ರಾಮಾಚಾರಿ ತಮ್ಮನನ್ನ ಸಾಯಿಸಿದವರ ವಿರುದ್ಧ ಸೇಡು ತೀರಿಸಿಕೊಳ್ಳೋದು ಪಕ್ಕ. ಮುಂದಿನ ಎಪಿಸೋಡ್ ನಲ್ಲಿ ರಾಮಾಚಾರಿ ಹೊಸ ಅವತಾರ ತಾಳೋ ಸಾಧ್ಯತೆ ಇದೆ. ಇನ್ ಮುಂದೆ ಚಾರು ಗಂಡ ರೆಬಲ್ ರಾಮಾಚಾರಿ ಆಗೋ ಸಾಧ್ಯತೆ ಇದೆ. ಸೊ ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.